ಎರಡ್ ಸಾವಿರದ ಇಪ್ಪತ್ತಾರರ ಐಪಿಎಲ್ ಹರಾಜು ಕೇವಲ ಅಂಕಿಅಂಶಗಳ ಆಟವಾಗಿರದೆ ಕನಸುಗಳ ಅನಾವರಣದ ವೇದಿಕೆಯಾಗಿದೆ. ಮಾರ್ಚ್ನಲ್ಲಿ ಟೂರ್ನಿ ಆರಂಭವಾದಾಗ ಹಳದಿ ಜೆರ್ಸಿಯಲ್ಲಿ ಕಾರ್ತಿಕ್ ಮತ್ತು ಪ್ರಶಾಂತ್ ಹಾಗೂ ಡೆಲ್ಲಿ ಜೆರ್ಸಿಯಲ್ಲಿ ಅಕೀಬ್ ನಬಿ ಮೈದಾನಕ್ಕಿಳಿಯುವುದನ್ನು ನೋಡಲು ಅವರ ಊರಿನ ಜನ ಕಾಯ್ತಿದ್ದಾರೆ. ತರಗತಿ ಕೋಣೆಯಲ್ಲಿ ಪಾಠ ಮಾಡ್ತಿದ್ದ ತಂದೆಯಂದಿರ ಮಕ್ಕಳು ಈಗ ವಿಶ್ವ ದರ್ಜೆಯ ಸ್ಟೇಡಿಯಂಗಳಲ್ಲಿ ಕ್ರಿಕೆಟ್ ಪಾಠ ಹೇಳಿಕೊಡಲು ಸಜ್ಜಾಗಿದ್ದಾರೆ. ವೀಕ್ಷಕರೇ ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಮನೋಜ್. ಜಗತ್ತಿನ ಅತ್ಯಂತ ಶ್ರೀಮಂತ ಕ್ರಿಕೆಟ್ ಲೀಗ್ ಎಂದೇ ಖ್ಯಾತವಾಗಿರುವ ಐಪಿಎಲ್ ಕೇವಲ ಆಟಗಾರರ ಕೌಶಲ್ಯಕ್ಕೆ ಮಾತ್ರವಲ್ಲ, ಬಡ ಮತ್ತು ಮಧ್ಯಮ ವರ್ಗದ ಎಷ್ಟೋ ಕುಟುಂಬಗಳ ಪಾಲಿಗೆ ಅದೃಷ್ಟದ ಬಾಗಿಲು ತೆರೆಯುವ ವೇದಿಕೆಯೂ ಆಗ್ತಿದೆ. ಅಬುಧಾಬಿಯಲ್ಲಿ ನಡೆದ ಮೆಗಾ ಹರಾಜು ಪ್ರಕ್ರಿಯೆಯಲ್ಲಿ ಸ್ಟಾರ್ ಆಟಗಾರರಿಗಿಂತ ಹೆಚ್ಚು ಸದ್ದು ಮಾಡಿದ್ದು ದೇಶೀಯ ಕ್ರಿಕೆಟ್ನ ಆನ್ ಕ್ಯಾಪ್ಡ್ ಅಂದರೆ ಅಂತಾರಾಷ್ಟ್ರೀಯ ಟೂರ್ನಿ ಆಡದ ಆಟಗಾರರು. ಅದರಲ್ಲಿಯೂ ಮುಖ್ಯವಾಗಿ ಅದರಲ್ಲಿಯೂ ಮುಖ್ಯವಾಗಿ ಶಿಸ್ತಿನ ಸಿಪಾಯಿಗಳೆಂದೇ ಕರೆಯಲ್ಪಡುವ ಶಿಕ್ಷಕರ ಮಕ್ಕಳು ಈ ಬಾರಿ ಜಾಕ್ಪಾಟ್ ಹೊಡೆಯುವ ಮೂಲಕ ಎಲ್ಲರ ಹುಬ್ಬೇರಿಸಿದ್ದಾರೆ. ಅಬುಧಾಬಿಯಲ್ಲಿ ನಡೆದ ಐಪಿಎಲ್ ಮಿನಿ ಹರಾಜಿನಲ್ಲಿ ಅಂತಾರಾಷ್ಟ್ರೀಯ ತಾರೆಗಳಾದ ಕೆಮರೂನ್ ಗ್ರೀನ್ ಮತ್ತು ಮತೀಶಾ ಪತಿರಾನ ದೊಡ್ಡ ಮೊತ್ತಕ್ಕೆ ಬಿಕರಿಯಾಗುವುದು ನಿರೀಕ್ಷಿತವಾಗಿತ್ತು. ಆದರೆ ಈ ಬಾರಿಯ ಹರಾಜಿನ ನೈಜ ಅಚ್ಚರಿ ಅಡಗಿದ್ದು ಮೂವರು ಆನ್ ಕ್ಯಾಪ್ಡ್ ಅಂದರೆ ಅಂತಾರಾಷ್ಟ್ರೀಯ ಪಂದ್ಯ ಆಡದ ಆಟಗಾರರು. ಶಿಕ್ಷಕರ ಮಕ್ಕಳಾದ ಈ ಮೂವರು ಮಕ್ಕಳು ಕೋಟಿ ಮೊತ್ತದ ಜಾಕ್ಪಾಟ್ ಹೊಡೆದಿದ್ದಾರೆ. ರಾಜಸ್ಥಾನದ ವಿಕೆಟ್ ಕೀಪರ್-ಬ್ಯಾಟರ್ ಕಾರ್ತಿಕ್ ಶರ್ಮಾ ಮತ್ತು ಉತ್ತರ ಪ್ರದೇಶದ ಆಲ್ರೌಂಡರ್ ಪ್ರಶಾಂತ್ ವೀರ್ ಐಪಿಎಲ್ ಹರಾಜಿನ ಇತಿಹಾಸವನ್ನೇ ತಿದ್ದಿ ಬರೆದಿದ್ದಾರೆ. ತಲಾ ಮೂವತ್ತು ಲಕ್ಷ ರು ಮೂಲ ಬೆಲೆ ಹೊಂದಿದ್ದ ಈ ಇಬ್ಬರು ಯುವ ಆಟಗಾರರು ಚೆನ್ನೈ ಸೂಪರ್ ಕಿಂಗ್ಸ್ ತಂಡದಿಂದ ಬರೋಬ್ಬರಿ ಹದಿನಾಲ್ಕು ಪಾಯಿಂಟ್ ಎರಡು ಕೋಟಿ ರು ಮೊತ್ತಕ್ಕೆ ಹರಾಜಾಗುವ ಮೂಲಕ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಇವರೊಂದಿಗೆ ಜಮ್ಮು ಮತ್ತು ಕಾಶ್ಮೀರದ ವೇಗಿ ಅಕೀಬ್ ನಬಿ ಕೂಡ ಡೆಲ್ಲಿ ಕ್ಯಾಪಿಟಲ್ಸ್ ಪಾಲಾಗುವ ಮೂಲಕ ಎಂಟು ಪಾಯಿಂಟ್ ನಾಲ್ಕು ಕೋಟಿ ರೂಗಳ ಬೃಹತ್ ಮೊತ್ತವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಈ ಪೈಕಿ ಉತ್ತರ ಪ್ರದೇಶದ ಅಮೇಥಿ ಮೂಲದ ಆಲ್ರೌಂಡರ್ ಪ್ರಶಾಂತ್ ವೀರ್ ಅವರದ್ದು ಬಡತನದ ನಡುವೆ ಅರಳಿದ ಪ್ರತಿಭೆ. ಇವರ ತಂದೆ ಓರ್ವ ಶಿಕ್ಷಣ ಮಿತ್ರ ಅಂದರೆ ಗುತ್ತಿಗೆ ಆಧಾರಿತ ಶಾಲಾ ಶಿಕ್ಷಕರಾಗಿದ್ದರು. ಅವರ ಮಾಸಿಕ ವೇತನ ಕೇವಲ ಹನ್ನೆರಡು ಸಾವಿರ ರೂಗಳು. ಇಂತಹ ಕಠಿಣ ಆರ್ಥಿಕ ಪರಿಸ್ಥಿತಿಯಲ್ಲೂ ಮಗನ ಕ್ರಿಕೆಟ್ ಕನಸಿಗೆ ಬೆಂಬಲ ನೀಡಿದ ಕುಟುಂಬಕ್ಕೆ ಈಗ ಸಿಕ್ಕಿರುವುದು ಬರೋಬ್ಬರಿ ಹದಿನಾಲ್ಕು ಕೋಟಿಗೂ ಮೀರಿದ ಪ್ರತಿಫಲ. ಎಡಗೈ ಸ್ಪಿನ್ ಮತ್ತು ಬ್ಯಾಟಿಂಗ್ ಮಾಡಬಲ್ಲ ಪ್ರಶಾಂತ್ ಅವರನ್ನ ಸಿ ಎಸ್ ಕೆ ಅಭಿಮಾನಿಗಳು ರವೀಂದ್ರ ಜಡೇಜಾ ಅವರಿಗೆ ಸಮರ್ಥ ಪರ್ಯಾಯ ಎಂದೇ ನೋಡ್ತಿದ್ದಾರೆ. ಇನ್ನು ಹರಾಜಿನ ಪ್ರಕ್ರಿಯೆಯನ್ನ ನೋಡ್ತಿದ್ದ ಪ್ರಶಾಂತ್ ತಮ್ಮ ಅನುಭವವನ್ನ ಹಂಚಿಕೊಳ್ಳುತ್ತಾ, ಯಾರಾದರೂ ಪ್ಯಾಡಲ್ ಎತ್ತಲಿ ಎಂದು ನಾನು ಪ್ರಾರ್ಥಿಸ್ತಿದ್ದೆ, ಆದರೆ ಸಿ ಎಸ್ ಕೆ ನನ್ನನ್ನು ಹದಿನಾಲ್ಕು ಕೋಟಿ ರೂಗೆ ಖರೀದಿಸಿತು ಎಂಬುದನ್ನು ನಂಬಲು ನನಗೆ ಸಮಯ ಬೇಕಾಯಿತು. ಇದು ಕನಸಿನಂತೆ ಭಾಸವಾಯಿತು. ನನ್ನ ಕುಟುಂಬ ಇಷ್ಟೊಂದು ಹಣವನ್ನು ಜೀವನದಲ್ಲಿ ಎಂದೂ ಕಂಡಿಲ್ಲ. ಇದು ನಮ್ಮ ಬದುಕನ್ನೇ ಬದಲಾಯಿಸಲಿದೆ ಎಂದು ಭಾವುಕರಾಗಿದ್ದಾರೆ. ಅಲ್ಲದೆ ಧೋನಿ ನಾಯಕತ್ವದಲ್ಲಿ ಆಡುವುದು ಮತ್ತು ಅವರಂತೆಯೇ ಕೆಳ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ನಡೆಸುವುದು ಪ್ರಶಾಂತ್ ಅವರ ಬಹುದಿನದ ಕನಸಾಗಿತ್ತು. ಇನ್ನು ರಾಜಸ್ಥಾನದ ಭರತ್ಪುರ ಮೂಲದ ಕಾರ್ತಿಕ್ ಶರ್ಮಾ ಅವರ ಕತೆ ತ್ಯಾಗದ ಪ್ರತೀಕವಾಗಿದೆ. ಮಗನ ಕ್ರಿಕೆಟ್ ಭವಿಷ್ಯಕ್ಕಾಗಿ ಇವರ ತಂದೆ ಮನೋಜ್ ತಮ್ಮ ಶಿಕ್ಷಕ ಹುದ್ದೆಯನ್ನೇ ತೊರೆದಿದ್ರು.
ತಾಯಿ ರಾಧಾ ಅಂಗನವಾಡಿ ಕಾರ್ಯಕರ್ತೆಯಾಗಿ ದುಡಿಯುತ್ತಾ ಬರುವ ಅಲ್ಪ ಆದಾಯದಲ್ಲೇ ಐದು ಜನರ ಕುಟುಂಬವನ್ನ ಮುನ್ನಡೆಸಿದ್ರು. ಮಗನ ಬ್ಯಾಟಿಂಗ್ ಕೌಶಲ್ಯದ ಮೇಲೆ ಅಪಾರ ನಂಬಿಕೆ ಇಟ್ಟಿದ್ದ ತಂದೆಯ ತ್ಯಾಗಕ್ಕೆ ಈಗ ಮಗ ಸಿಕ್ಸರ್ ಕಿಂಗ್ ಆಗುವ ಮೂಲಕ ಬೆಲೆ ತಂದುಕೊಟ್ಟಿದ್ದಾರೆ. ಕಾರ್ತಿಕ್ ಶರ್ಮಾ ಅವರ ಈ ಬೃಹತ್ ಮೊತ್ತಕ್ಕೆ ಕಾರಣವಾಗಿದ್ದು ಟ್ರಯಲ್ಸ್ನಲ್ಲಿ ಅವರು ತೋರಿದ ಸ್ಫೋಟಕ ಪ್ರದರ್ಶನ. ಕಲ್ಕತ್ತಾ ನೈಟ್ ರೈಡರ್ಸ್ ಅಂದರೆ ಕೆ ಕೆ ಆರ್ ಟ್ರಯಲ್ಸ್ನಲ್ಲಿ ಕೇವಲ ಮೂವತ್ತೆರಡು ಎಸೆತಗಳಲ್ಲಿ ಹದಿನೇಳು ಸಿಕ್ಸರ್ ಒಳಗೊಂಡಂತೆ ನೂರ ಹತ್ತೊಂಬತ್ತು ರನ್ ಸಿಡಿಸಿದ್ದ ಕಾರ್ತಿಕ್ ಸಿ ಎಸ್ ಕೆ ಟ್ರಯಲ್ಸ್ನಲ್ಲಿ ನಲವತ್ತೆರಡು ಎಸೆತಗಳಲ್ಲಿ ತೊಂಬತ್ತೇಳು ರನ್ ಬಾರಿಸಿದ್ರು. ಕೇವಲ ಹನ್ನೊಂದು ತಿಂಗಳ ಹಿಂದಷ್ಟೇ ಹಿರಿಯರ ತಂಡಕ್ಕೆ ಪಾದಾರ್ಪಣೆ ಮಾಡಿದ್ದ ಇವರು ಪ್ರಥಮ ದರ್ಜೆ ಮತ್ತು ಲೀಸ್ಟ್ ಎ ಪಾದಾರ್ಪಣೆ ಪಂದ್ಯಗಳೆರಡರಲ್ಲೂ ಶತಕ ಬಾರಿಸಿದ ಮೂರನೇ ಭಾರತೀಯ ಎಂಬ ಹೆಗ್ಗಳಿಕೆ ಹೊಂದಿದ್ದಾರೆ. ಇನ್ನು ಮೂರನೆಯ ಅಚ್ಚರಿ ಎಂದರೆ ಜಮ್ಮು ಕಾಶ್ಮೀರದ ಬಾರಾಮುಲ್ಲಾ ಜಿಲ್ಲೆಯ ಸರ್ಕಾರಿ ಶಾಲೆಯ ಇಂಗ್ಲಿಷ್ ಶಿಕ್ಷಕರ ಮಗ ಅಕೀಬ್ ನಬಿ. ಗಡಿಭಾಗದ ಪ್ರಕ್ಷುಬ್ಧ ವಾತಾವರಣದ ನಡುವೆಯೂ ಬೆಳೆದ ಅಕೀಬ್ ವೈದ್ಯನಾಗಬೇಕೆಂಬ ಪೋಷಕರ ಕನಸಿನ ಬದಲಿಗೆ ಕ್ರಿಕೆಟ್ನ ಆಯ್ದುಕೊಂಡರು. ತಡವಾಗಿ ಅಂದರೆ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಕೆಂಪು ಚೆಂಡಿನ ಕ್ರಿಕೆಟ್ ಆಡಲು ಆರಂಭಿಸಿದರು. ಅವರ ಬೌಲಿಂಗ್ ವೇಗ ಮತ್ತು ನಿಖರತೆ ಅವರನ್ನ ಈಗ ಎಂಟು ಪಾಯಿಂಟ್ ನಾಲ್ಕು ಕೋಟಿ ರೂಗಳ ಒಡೆಯನನ್ನಾಗಿ ಮಾಡಿದೆ. ಆರ್ ಸಿ ಬಿ ಮತ್ತು ಹೈದರಾಬಾದ್ ತಂಡಗಳ ಪೈಪೋಟಿಯ ನಡುವೆ ಅಂತಿಮವಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ಅಕೀಬ್ ಅವರನ್ನ ತನ್ನದಾಗಿಸಿಕೊಂಡಿತು. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಆವೇಶ್ ಖಾನ್ ಅವರನ್ನ ಹತ್ತು ಕೋಟಿ ರೂಗೆ ಖರೀದಿಸಿದ್ದು ಆನ್ ಕ್ಯಾಪ್ಡ್ ಆಟಗಾರರ ದಾಖಲೆಯಾಗಿತ್ತು. ಆದರೆ ಈ ಬಾರಿ ಕಾರ್ತಿಕ್ ಮತ್ತು ಪ್ರಶಾಂತ್ ಈ ದಾಖಲೆಯನ್ನ ಅಳಿಸಿ ಹಾಕಿದ್ದಾರೆ. ಸಾಮಾನ್ಯವಾಗಿ ಓದಿ ಸರ್ಕಾರಿ ಕೆಲಸ ಇಡಿ ಎನ್ನುವ ಮೇಷ್ಟ್ರುಗಳ ಮನಸ್ಥಿತಿಯ ನಡುವೆ ಈ ಮೂವರು ಶಿಕ್ಷಕರು ತಮ್ಮ ಮಕ್ಕಳ ಕ್ರೀಡಾಸಕ್ತಿಗೆ ನೀರೆರೆದು ಪೋಷಿಸಿದ್ದು ಈಗ ಇತಿಹಾಸವಾಗಿದೆ. ಪ್ರಶಾಂತ್ ಅವರ ತಾಯಿ ಗೃಹಿಣಿಯಾಗಿ ಭಾವನಾತ್ಮಕ ಬೆಂಬಲ ನೀಡಿದರೆ, ಕಾರ್ತಿಕ್ ಅವರ ತಂದೆ ಉದ್ಯೋಗವನ್ನೇ ತ್ಯಜಿಸಿ ಮಗನ ಬೆನ್ನಿಗೆ ನಿಂತರು. ಇವರಲ್ಲದೆ ರಾಜಸ್ಥಾನದ ರೈತ ಕುಟುಂಬದ ಅಶೋಕ್ ಶರ್ಮಾ ಕೂಡ ತೊಂಬತ್ತು ಲಕ್ಷ ರೂಗೆ ಗುಜರಾತ್ ಟೈಟಾನ್ಸ್ನ ಪಾಲಾಗಿದ್ದಾರೆ. ಪ್ರಸ್ತುತ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ಬೌಲರ್ ಆಗಿರುವ ಅಶೋಕ್ ಗಂಟೆಗೆ ನೂರ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಬೌಲಿಂಗ್ ಮಾಡಬಲ್ಲರು. ಇಶಾಂತ್ ಶರ್ಮಾ ಮತ್ತು ಮೊಹಮ್ಮದ್ ಸಿರಾಜ್ ಅವರಂತಹ ದಿಗ್ಗಜರೊಂದಿಗೆ ಡ್ರೆಸ್ಸಿಂಗ್ ರೂಮ್ ಹಂಚಿಕೊಳ್ಳುವ ಅವಕಾಶ ಸಿಕ್ಕಿರುವುದು ಇವರ ಪಾಲಿಗೆ ಹಣಕ್ಕಿಂತಲೂ ಮಿಗಿಲಾದದ್ದು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಇತರ ಆಟಗಾರರ ಪೈಕಿ ಮಂಗೇಶ್ ಯಾದವ್ ಐದು ಪಾಯಿಂಟ್ ಇಪ್ಪತ್ತು ಕೋಟಿಗೆ ಆರ್ ಸಿ ಬಿಗೆ, ಇನ್ನು ತೇಜಸ್ವಿ ದಹಿಯಾ ಮೂರು ಕೋಟಿಗೆ ಕೆ ಕೆ ಆರ್ಗೆ. ಇವರ ಮೊತ್ತ ಕೂಡ ಈಗ ಗಮನಾರ್ಹವಾಗಿದೆ. ಆದರೆ ಒಂದೇ ದಿನ ಒಂದೇ ಹಿನ್ನೆಲೆಯ ಮೂವರು ಶಿಕ್ಷಕರ ಮಕ್ಕಳು ಒಟ್ಟಾರೆಯಾಗಿ ಮೂವತ್ತಾರು ಕೋಟಿಗೂ ಅಧಿಕ ಮೊತ್ತವನ್ನು ಗಳಿಸಿದ್ದು ಈ ಬಾರಿಯ ಹರಾಜಿನ ವಿಶೇಷತೆಯಾಗಿದೆ. ಬಾರಾಮುಲ್ಲಾದಿಂದ ಹಿಡಿದು ಅಮೇಥಿಯವರೆಗೆ ಮಧ್ಯಮ ವರ್ಗದ ಈ ಕುಟುಂಬಗಳಲ್ಲಿ ಈಗ ಸಂಭ್ರಮ ಮನೆ ಮಾಡಿದೆ. ಈ ಹಣವನ್ನ ಏನು ಮಾಡುವುದು ಎಂಬುದು ಕುಟುಂಬಕ್ಕೆ ಬಿಟ್ಟ ವಿಚಾರ.
ನನ್ನ ಕೆಲಸವೇನಿದ್ರೂ ಆಟವಾಡುವುದು ಎಂದು ಪ್ರಶಾಂತ್ ಹೇಳುವ ಮಾತು ಅವರ ವೃತ್ತಿಪರತೆಯನ್ನು ತೋರಿಸ್ತದೆ. I P L ಎಂಬುದು ಕೇವಲ ಗ್ಲಾಮರ್ ಅಲ್ಲ, ಅದು ಭಾರತದ ಮೂಲೆ ಮೂಲೆಗಳಲ್ಲಿ ಅವಿತು ಕುಳಿತಿರುವ ಪ್ರತಿಭೆಗಳನ್ನು ಹುಡುಕಿ ಬಡತನದ ರೇಖೆಗಿಂತ ಕೆಳಗಿರುವ ಎಷ್ಟೋ ಕುಟುಂಬಗಳನ್ನು ಶ್ರೀಮಂತಿಕೆಯ ಶಿಖರಕ್ಕೆ ಏರಿಸುವ ಏಣಿಯಾಗಿದೆ ಎಂಬುದಕ್ಕೆ ಈ ಮೇಷ್ಟ್ರುಗಳ ಮಕ್ಕಳೇ ಸಾಕ್ಷಿ. ಒಟ್ಟಾರೆಯಾಗಿ ಎರಡ್ ಸಾವಿರದ ಇಪ್ಪತ್ತೈದರ I P L ಹರಾಜು ಕೇವಲ ಅಂಕಿಅಂಶಗಳ ಆಟವಾಗಿರದೆ ಕನಸುಗಳ ಅನಾವರಣದ ವೇದಿಕೆಯಾಗಿದೆ. ಮಾರ್ಚ್ನಲ್ಲಿ ಟೂರ್ನಿ ಆರಂಭವಾದಾಗ ಹಳದಿ ಜೆರ್ಸಿಯಲ್ಲಿ ಕಾರ್ತಿಕ್ ಮತ್ತು ಪ್ರಶಾಂತ್ ಹಾಗೂ ಡೆಲ್ಲಿ ಜೆರ್ಸಿಯಲ್ಲಿ ಅಕೀಬ್ ನಬಿ ಮೈದಾನಕ್ಕಿಳಿಯುವುದನ್ನು ನೋಡಲು ಅವರ ಊರಿನ ಜನ ಕಾಯ್ತಿದ್ದಾರೆ. ತರಗತಿ ಕೋಣೆಗಳಲ್ಲಿ ಪಾಠ ಮಾಡುತ್ತಿದ್ದ ತಂದೆಯಂದಿರ ಮಕ್ಕಳು ಈಗ ವಿಶ್ವ ದರ್ಜೆಯ ಸ್ಟೇಡಿಯಂಗಳಲ್ಲಿ ಕ್ರಿಕೆಟ್ ಪಾಠ ಹೇಳಿಕೊಡಲು ಸಜ್ಜಾಗಿ ನಿಂತಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.